ಜಪಾನ್ಗೆ ಹೋಗುತ್ತಿರುವ ಈ ಬಾಲವಿಜ್ಞಾನಿಗಳು ಶುಕ್ರ ಸೈನ್ಸ್ ಎಕ್ಸ್ಚೇಂಜ್ ಪ್ರೋಗ್ರಾಂನ ಫಲಾನುಭವಿಗಳು. ಶುಕ್ರ ಎಂಬುದು ಜಪಾನ್ನ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ ಆರಂಭಿಸಿದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ವಿನಿಮಯ ಕಾರ್ಯಕ್ರಮವಾಗಿದೆ. ಇದರ ಮುಖ್ಯ ಉದ್ದೇಶ ವಿದೇಶಿ ಯುವ ವಿದ್ಯಾರ್ಥಿಗಳು ಮತ್ತು ಸಂಶೋಧಕರಿಗೆ ಜಪಾನಿನ ಅತ್ಯಾಧುನಿಕ ವಿಜ್ಞಾನ, ತಂತ್ರಜ್ಞಾನ ಮತ್ತು ಸಂಸ್ಕೃತಿಯನ್ನು ಅನುಭವಿಸಲು ಅವಕಾಶ ಕಲ್ಪಿಸುವುದಾಗಿದೆ. ಇಲ್ಲೀಗ ನೀವು ನೋಡ್ತಿರುವ ಈ ಮೂವರು ಬಾಲವಿಜ್ಞಾನಿಗಳು ಸರ್ಕಾರಿ ಶಾಲೆಯಲ್ಲಿಯೇ ಕಲಿತವರು ಮತ್ತು ಸರ್ಕಾರಿ ಕಾಲೇಜಿನಲ್ಲಿಯೇ ಅಧ್ಯಯನ ಮುಂದುವರಿಸಿದವರು. ಅದಕ್ಕಿಂತ ಹೆಚ್ಚಾಗಿ ಗ್ರಾಮೀಣ ಪ್ರದೇಶದವರು. ಅವರ ಹಿನ್ನೆಲೆ, ಆವಿಷ್ಕಾರ ಮತ್ತು ಕುತೂಹಲವನ್ನ ಅವರಿಂದಲೇ ಕೇಳೋಣ ಬನ್ನಿ.
ಮತ್ತು ನನ್ನ ಮಾಡೆಲ್ನ ಹೆಸರು ಸೀವಿಂಗ್ ಚೇರ್ ಫಾರ್ ಹ್ಯಾಂಡಿಕ್ಯಾಪ್. ಕೈಯಿಲ್ಲದವರಿಗೆ ಕಾಲಲ್ಲಿ ಹೊಯ್ಗೆ ಕಲಿಸುವ ಒಂದು ಯಂತ್ರವಾಗಿರುತ್ತದೆ. ಇದರಿಂದ ಕೈಯಿಲ್ಲದವರು ಅವರ ದೈನಂದಿನ ಜೀವನವನ್ನು ತನ್ನ ಕಾಲಲ್ಲಿಯೇ ಅವರಿಗೆ ಅದನ್ನು ಜೀವನ ಚೆನ್ನಾಗಿ ಜೀವಿಸಬಹುದು. ಮತ್ತು ಇದರಿಂದ ಎಲ್ಲ ಸಾಮಾನ್ಯ ವ್ಯಕ್ತಿಗಳಿಗೂ ತುಂಬ ಉಪಯೋಗ ಆಗುತ್ತದೆ.
ಇನ್ವೆನ್ಷನ್ ಹೆಸರು ಫ್ಲಡ್ ಡಿಟೆಕ್ಟಿಂಗ್ ಪೋಲ್ ಅಂತ. ಫ್ಲಡ್ ಅನ್ನ ಅಡ್ವಾನ್ಸ್ ಆಗಿ ಡಿಟೆಕ್ಟ್ ಮಾಡಬಲ್ಲ ಒಂದು ಯಂತ್ರ, ಪ್ರೋಟೋಟೈಪ್.
ಅದು ಹೇಗೆ ಅಂದ್ರೆ
ಅಂದ್ರೆ ಸರ್, ಅದರಲ್ಲಿ ಯುನೀಕ್ ಅಂತಂದ್ರೆ ಫ್ಲೋಟಿಂಗ್ ಬಾಲ್ಸ್ ಅನ್ನ ಯೂಸ್ ಮಾಡಿದ್ದೇವೆ. Because sensor use ಮಾಡಲಿಲ್ಲ, ಫ್ಲೋಟಿಂಗ್ ಬಾಲ್ ಅನ್ನ ಯೂಸ್ ಮಾಡಿದ್ದೇವೆ. ಸೊ ಹಾಗಾಗಿ ಅದೊಂದು ಯುನೀಕ್ ಥಾಟ್ ಅಂತ ಹಾಗೆ.
ಅಲ್ಲ, ಅದು ಅಂದ್ರೆ ಆಕ್ಚುಲಿ ಸೆನ್ಸರ್ನಿಂದ ಆಲ್ರೆಡಿ ಇಂಥದ್ದು ಇದೆ.
ಹಾಂ ಸರ್, ಅದೇ. ಬಟ್ ಇದು ಚೀಪ್ ಆಗಿ ಆಗ್ತದೆ ಫ್ಲೋಟಿಂಗ್ ಬಾಲ್ಸ್ ಇಂದ, because ನಾವು ವೇಸ್ಟ್ ಆದ ಬಾಟಲ್ಸ್ ಇಂದ ಯೂಸ್ ಮಾಡ್ಬೋದಲ್ಲ, ಸೊ ಹಾಗೆ ಸರ್.
ಸೊ ನನ್ನ
ಅದು ನನ್ನ flood detecting pole all over ಇಂಡಿಯಾದಲ್ಲಿ ಥರ್ಡ್ ಪ್ಲೇಸ್ ಆಲ್ಸೋ.
ಹೋಗುವ ಓಕೆ, ಕಂಗ್ರ್ಯಾಚುಲೇಷನ್.
ಹಾಂ.
ನಂದು ರೋಪೋಮೀಟ್ರ್ ಅಂತ.
ಇದು ಹೇಗೆ ಕೆಲಸ ಮಾಡ್ತದೆ?
ಅಂದರೆ ಅದು ನಾರ್ಮಲ್ ಆಗಿ ನಾವು ಅಂಗಡಿಯಲ್ಲಿ ನೋಡ್ತೇವೆ, ಈಗ ಕೇಬಲ್ ವಯರನ್ನೆಲ್ಲ ತುಂಬ ಮೀಟರ್ ಸ್ಕೇಲ್ ಇಟ್ಕೊಂಡು ಅಳೀತಾರೆ. ಆದರೆ ತುಂಬ ಟೈಮ್ ಕನ್ಸ್ಯೂಮ್ ಆಗುತ್ತೆ ಮತ್ತು ಅಕ್ಯುರಸಿ ಇರಲ್ಲ ಸಮ್ಟೈಮ್ಸ್, ಅಂದರೆ ಮೋಸ ಆಗುವ ಚಾನ್ಸಸ್ ಆಗಿರುತ್ತೆ. ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿ ನಾವು ರೋಪೋಮೀಟರ್ ಅಂತ ತಯಾರಿಸಿದ್ದು. ಅದರಲ್ಲಿ ಫೈವ್ ಡಿಜಿಟ್ ಕೌಂಟರ್ ಮಿಷನ್ ಇದೆ. ಅದರಲ್ಲಿ ನಾವು ಎಷ್ಟು ಮೀಟರ್ ಅಳ್ತಿದ್ದೇವೆ ಅಂತ ಆ್ಯಕ್ಯೂರ್ ಆಗಿ ನಮಗೆ ಅಂದರೆ ಹೇಳುತ್ತೆ, ಎಷ್ಟು ಮೀಟರ್ ಅಳ್ತಾಗಿದೆ. ಅದೇ ಅದು ತನ್ನಷ್ಟಕ್ಕೆ ಕಟ್ ಮಾಡುತ್ತೆ ವಯರನ್ನು ಹಾಗೆ.
ಓಕೆ, ಅಲ್ಲ, ಆಲ್ರೆಡಿ ಇಂಥದ್ದೊಂದು ಅವ್ರು ಕೆಲಸ ಮಾಡ್ಕೊಂಡಿದ್ದಾರೆ, ನಿಮಗೆ ಯಾಕೆ ಇದನ್ನು ಮಾಡಬೇಕು ಅಂತ ಅನಿಸಿತು?
ಅದು ನಮ್ಮ ಸರ್ ಒಂದಿನ ನಮ್ಮ ಕಾಲೇಜ್ ಸ್ಪೀಕರ್ಗೆ ಅಂತ ವಯರ್ ತರ್ಲಿಕ್ಕೆ ಹೋಗಿದ್ದು. ಅವ್ರು ಬಂದು ಹೇಳಿದ್ರು, ಒಬ್ಳು ಹುಡುಗಿ ಅಂಗಡಿಯಲ್ಲಿ ತುಂಬ ಒದ್ದಾಡ್ತಿದ್ಲು, ಅವಳಿಗೆ ಲೆಕ್ಕ ಎಲ್ಲ ಮಿಸ್ ಆಗ್ತಿತ್ತು ಅಂತ ಹೇಳಿದ್ರು. ಆ ಟೈಮಲ್ಲಿ ಇನ್ಸ್ಪೈರ್ ಅವಾರ್ಡ್ ಅಪ್ಲಿಕೇಶನ್ ಮಾಡೋ ಟೈಮ್ ಆಗಿತ್ತು. ಅವ್ರು ಹೇಳಿದ್ರು ಅದಕ್ಕೇನಾದ್ರು, ಆಗ ನಾನು ಹೇಳಿದೆ, ಸರ್ ಅದಕ್ಕೆ ಅದೊಂದು ಪ್ರಾಬ್ಲಮ್ ಅಲ್ಲ, ಅದಕ್ಕೆ ಒಂದು ಸೊಲ್ಯೂಷನ್ ಹುಡುಕುವ ಅಂತ ಹೇಳಿದೆ. ಆಮೇಲೆ ಸರ್ ನಾವೆಲ್ಲ ಸುರೇಶ್ ಮರಕಲ್ ಸರ್ ಅಂತ ಅವರು ಹೆಲ್ಪಲ್ಲಿ ನಾವು ಮಾಡೆಲ್ ಮಾಡಿದ್ದು ಸರ್.
ಯಾವ ಟೈಮ್ನಲ್ಲಿ ಇದು ಸ್ಟಾರ್ಟ್ ಮಾಡಿದ್ರಿ ನೀವು?
ಅದೇ ನೈನ್ತಲ್ಲಿ ಸರ್, ಸೆಕೆಂಡ್ ಪಿ ಯು ಸಿ.
ಈಗ
ನಮಗೆ ಅಂದರೆ ಇಷ್ಟು ಚಿಕ್ಕ ಪ್ರಾಯದಲ್ಲಿ ಇಂಥ ದೊಡ್ಡ ಒಂದು ಸಾಧನೆ ಮಾಡುವುದು, ಅದು ಸಹ ಜಪಾನಿಗೆ ಹೋಗ್ತಿದ್ದಾಳೆ ಅಂತ ಒಂದು ಪ್ಲೇಸ್ನಲ್ಲಿ ಹೋಗಿ ಹೋಗ್ತಾನೆ ಭಯ ಅಂತ ತುಂಬ ಇದೆ ನಮ್ಮದು.
ಹಾಂ,
ಆದರೆ ಅಲ್ಲಿ ಹೋಗಿ ಸಾಧಿಸಿ ಬರಲಿ ಅನ್ನೋದು ನಮ್ಮದು ಆಶೀರ್ವಾದ, ಹಾರೈಕೆ, ನಮ್ಮೆಲ್ಲರ ಫ್ಯಾಮಿಲಿ ಎಲ್ಲರ ಹಾರೈಕೆ.
ಓಕೆ, ಅವರಿಗೆ ಹೆಲ್ಪ್.
ಹಾಗೆ ಅವರು ಈ ಚಿಕ್ಕ ಏಜಿನ ಇಷ್ಟೆಲ್ಲ ಮಾಡ್ತಾ ಇರೋದು ನಮಗೆ ಸಹ ಹೆಮ್ಮೆ, karnataka ಹೆಮ್ಮೆ, ಉಡುಪಿಗೆ ಹೆಮ್ಮೆ.
ಮತ್ತು ಇದನ್ನು ನಾನು ಡೆಲ್ಲಿಯಲ್ಲಿ ತೋ ಡೆಲ್ಲಿಯಲ್ಲಿ ನಡೆದ ನ್ಯಾಷ್ನಲ್ ಲೆವೆಲ್ ಕಾಂಪಿಟೇಷನಲ್ಲಿ ಆಯ್ಕೆಯಾಗಿ ಈಗ ಜಪಾನಿಗೆ ಹೋಗುತ್ತಿದ್ದೇನೆ. ಯಾಕೆಂದರೆ ನನ್ನ ಮನೆಯಲ್ಲಿ ನಮ್ಮ ಒಂದು ಕಸಿನ್ ಇದ್ದಳು, ಅವಳಿಗೊಂದು ಕೈ ಇಲ್ಲ. ಆದರೆ ಅವಳು ಅವಳನ್ನು ನೋಡುವಾಗ ನಮಗೆ ತುಂಬ ಸಂಕಟವಾಗುತ್ತಿತ್ತು. ಯಾಕೆಂದರೆ ಎಲ್ಲರಿಗೆ ಕೈ ಉಂಟು, ಅವಳ ಹತ್ರ ಇಲ್ಲ, ಅವಳು ಎಂತಾದರೂ ಒಂದು ಮಾಡಬೇಕಾದ. ಆಗ ನನ್ನ ತಲೆಗೆ ಒಂದು ಹೋಯಿತು, ಹೀಗೆ ಮಾಡಿದರೆ ಅವಳ ಜೀವನವನ್ನು ಹೇಗಾದರೆ ಇನ್ನೊಬ್ಬರು ಅಂಥವರು ಇದ್ದರೆ ಅವರು ಅದು ಆ ಜೀವನ ಅವರ ಜೀವನವನ್ನು ಚೆನ್ನಾಗಿ ಜೀವಿಸಬಹುದಲ್ಲ, ಅದಕ್ಕೆ ಬೇಕಾಗಿ ನಾ ಇದನ್ನು ಈ ಯಂತ್ರವನ್ನು ಮಾಡಿದೆ. ಮತ್ತು ನನಗೆ ಡೆಲ್ಲಿಯಲ್ಲಿ ಜಪಾನಿಗೆ ಹೋಗಲು ತುಂಬ ಸಹಾಯ ಮಾಡಿದ ದುಬಾಯಿಯಲ್ಲಿರುವ ಕೆ ಅಶ್ರಫ್ ಅವರಿಗೂ ನಾ ಇದರ ಮೂಲಕ ಧನ್ಯವಾದ ಕೋರುತ್ತೇನೆ. ಇದನ್ನೀಗ ಇನ್ಸ್ಪೈರ್ ಮನಕ್ ಎಂಬ ಒಂದು ಸ್ಪರ್ಧೆ ಆಗಿದೆ ಇದು. ಮತ್ತು ಇದನ್ನೀಗ ಜಪಾನಲ್ಲಿ ಜಪಾನಿಗೆ ಹೋಗುವ ಮುಂಚೆ ನ್ಯಾಷನಲ್ ಲೆವೆಲ್ ಆಯಿತು ನಮ್ಮದು ಡೆಲ್ಲಿಯಲ್ಲಿ ಆಗಿದೆ. ಮತ್ತು ಡಿಸ್ಟ್ರಿಕ್ ಅದೆಲ್ಲ ಒಂದು ಟೀಚರ್ನವರ ಇದು ಅನು ಸ್ಕೂಲಿನ ಇದರೊಂದಿಗೆ, ಅಂದರೆ ಅವರ ಒಂದು.
ನೀವು ನಿಮ್ಗೆ ಯಾರೆಲ್ಲ ಹೆಲ್ಪ್ ಮಾಡಿದ್ರು, ಹೇಗೆಲ್ಲ ಹೆಲ್ಪ್ ಮಾಡಿದ್ರು ಇದಕ್ಕೆ?
ಇದರಲ್ಲಿ ನಮಗೆ ಟೀಚರ್ಸ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಕೃಷ್ಣವೇಣಿ ಮ್ಯಾಮ್ ನಮ್ಮ ಅವರು ನನ್ನ ಟೀಚರ್ ಆಗಿದ್ದರು ಸೈನ್ಸ್, ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಇದರ ಬಗೆಯಲ್ಲಿ. ಮತ್ತು ಕಲ್ಪನಾ ಮೇಡಮ್ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ಮನೆಯವರು ಮತ್ತು ಊರಿನವರು ಎಲ್ಲ ಸೇರಿ ತುಂಬ ಹೆಲ್ಪ್ ಮಾಡಿದ್ದಾರೆ ಇದರಲ್ಲಿ. I S F ಮೈಸೂರವರು ನನಗೆ ಇದನ್ನು ಮಾಡಿ ಇಲ್ಲಿ ತಲುಪಲಿಕ್ಕೆ ಮಾಡಿದ ತುಂಬ ಸಹಾಯ, ಇಲ್ಲಿ ತಲುಪಲಿಕ್ಕೆ ನನಗೆ ತುಂಬ ಸಹಾಯ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದ ಕೋರುತ್ತೇನೆ.
ಇವನು ಹೇಳಿದ ನಾನು ಜಪಾನಿಗೆ ಹೋಗ್ಲಿಕ್ಕೆ ಉಂಟಂತ ಹೇಳಿ ನನ್ನ ಹತ್ರ ವಿಷಯ ಹೇಳಿದ. ಇದು ನಿಜವಾಗಿ ನಮ್ಮ ಭಾರತ ದೇಶದಲ್ಲಿ Dakshina kannada ದ ಉಪ್ಪಿನಂಗಡಿ ಎಂಬ ಈ ಚಿಕ್ಕ ಊರಲ್ಲಿ ಈ ಭಾರತ ಲೆವೆಲಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಇವನು ಸಾಧನೆ ಮಾಡಿದ ದೊಡ್ಡ ಸಾಧನೆ. ಅದಕ್ಕಿಂತ ಇಂಟರ್ನ್ಯಾಷನಲ್ ಲೆವೆಲಿಗೆ ಇವನು ಮತ್ತು ಈ ಮಕ್ಕಳು ಹೋಗುವುದಂದ್ರೆ ಅದು ನಿಜವಾಗಿಯೂ ನಮಗೆ ಹೆಮ್ಮೆ ವಿಷಯ. ಈ ಮಂಗಳೂರಿಂದ ಒಂದು ಚಿಕ್ಕ ಒಂದು ಸಿಟಿ, ಒಂದು ಸಿಟಿ, ಆದರೆ ಇಲ್ಲಿಂದ ಜಪಾನಿಗೆ ಹೋಗಿ ಇವನ ಇನ್ವೆ ಇನ್ನೋವೇಷನನ್ನು ತೋರಿಸುವುದಂದರೆ ನಿಜವಾಗಿ ನಮಗೆ ಹೆಮ್ಮೆಯ ವಿಷಯ. ಅದಕ್ಕೋಸ್ಕರ ನಾನು ನನ್ನ ಫುಲ್ ಸಪೋರ್ಟ್ ಮಾಡಿದ್ದೇನೆ. ಹಾಗೆ ನನ್ನ ಫ್ರೆಂಡ್ ದುಬೈಯಲ್ಲಿರುವ ಅಶ್ರಫ್ ಅಂತೇಳಿ ಅವನಿಗೆ ವಿಷಯ ಮುಟ್ಟಿಸಿದಾಗ ಇವನ ಇಲ್ಲಿಂದ ಡೆಲ್ಲಿ ತನಕ ಹೋಗುವ ಫ್ಲೈಟು ಮತ್ತು ಬರುವುದು, ಅದಕ್ಕೆ ಬೇಕಾಗುವ ಫ್ಯಾಮಿಲಿಯ ವೆಚ್ಚವನ್ನೆಲ್ಲವನ್ನು ಭರಿಸಿದ I Ashraf ಮೈಸೂರವರು ಒಬ್ಬ ಉದ್ಯಮಿ ಉದ್ಯಮಿ ಅವರು ಸಹ ಹೆಲ್ಪ್ ಸಹ ಮಾಡಿದ್ದಾರೆ. ಅದೇ ರೀತಿ ಇವನ ಚಲನವಲನದ ಬಗ್ಗೆ ಹೋಗುವ ಎಲ್ಲ ಸಂಪೂರ್ಣ ನಿರೀಕ್ಷೆಯನ್ನು ನಾವು ಸಹ ಮಾಡಿ ಇವನಿಗೆ ಸಪೋರ್ಟ್ ಮಾಡ್ತಿದ್ದೆವು. ಅದೇ ರೀತಿ ಈಗ ಈ ಮಕ್ಕಳು ಸಹ ಇಲ್ಲಿ ಜಾಯಿನ್ ಆಗಿದ್ದಾರೆ, ತುಂಬ ಖುಷಿ ಆಗ್ತದೆ. ಇವರು ನಾಳೆ ಡೆಲ್ಲಿಯಿಂದ ಡೆಲ್ಲಿಗೆ ಮುಟ್ಟಿ ಅಲ್ಲಿಂದ ನಾಲ್ದು ಬೆಳಿಗ್ಗೆ ಜಪಾನಿಗೆ ಹೋಗ್ತಾ ಇದ್ದಾರೆ. ಇದು ನಮ್ಮ ಭಾರತ ದೇಶ, Dakshina kannada, ಉಡುಪಿ ಜಿಲ್ಲೆ ಹಾಗೂ karnataka ಕ್ಕೆ ಹೆಮ್ಮೆಯ ವಿಷಯ. ನಿಜವಾಗಿಯೂ ನಾವು ಶ್ಲಾಘಿಸಬೇಕಾದಂಥ ವಿಷಯ. ಎಲ್ಲರೂ ಇವರಿಗೆ ಪ್ರೋತ್ಸಾಹ ಕೊಡಬೇಕು, ಇವರನ್ನು ನಾವು ಹುರಿದುಂಬಿಸಬೇಕು. ಮುಂಬರುವ ಲೈಫ್ನ ಇವರ ಲೈಫ್ನಲ್ಲಿ ದೊಡ್ಡ ವಿಜ್ಞಾನಿಗಳಾಗಿ ಇವರು ಹೊರಬರಲಿ ಅಂತೇಳಿ ಆಶಿಸೋಣ.
ಅಂತ
ಎವ್ರಿ ಇಯರ್ ಫ್ಲಡ್, ಕೊಡಗಲ್ಲಿ ಒಂದು ಫ್ಲಡ್ ಆಗ್ತಾನೆ ಇರುತ್ತೆ ಸರ್, ಎಷ್ಟೋ ಜೀವ ಹಾನಿಗಳಾಗುತ್ತೆ. ಅದು ಬಿಟ್ಟು ನಾವು ಕೋಸ್ಟಲ್ ಲೈನ್ ಅವರು, ನಮಗದು ಸಾಮಾನ್ಯವೇ ಫ್ಲಡ್ ಬರೋದು. ಸೊ ಹಾಗಾಗಿ ಆ ಥಾಟ್ ಬಂತು. ಹಾಂ, ಅದನ್ನು ಥಾಟ್ ನಮಗೆ ತುಂಬ ಹೆಲ್ಪ್ ಮಾಡಿದವರು ನಮ್ಮ ಸರ್ ಸುರೇಶ್ ಮರಕಾಲ್ ಅಂತ.
ಓಕೆ, ಇದನ್ನು ಥಾಟ್ ಮಾಡಲಿಕ್ಕೆ ಏನು ಏನೆಲ್ಲ ಯಾವಾಗ ಥಾಟ್ ಬಂತು?
ಅವ್ರು national award winning teacher also. Ramnath ಕೋ ಕೋವಿಂದ್ ಅವರಿಂದ ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ದಾರೆ. ಅವ್ರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ಸ್ಟಾಫ್ ಕೂಡ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಅವರು ಅಷ್ಟು ಹೆಲ್ಪ್ ಮಾಡಿದ್ದಾರೆ ಸರ್.
ಸೊ ಇದರಲ್ಲಿ ಏನೆಲ್ಲ ಈ ನೀವು ಅಂದರೆ ಪ್ರಯತ್ನ, ಎಷ್ಟು ಸಮಯದ ಪ್ರಯತ್ನ ಇದೆ ಇದರೊಳಗೆ?
ಪ್ರಯತ್ನ ಒಂಬತ್ತನೇ ಕ್ಲಾಸಲ್ಲಿ ಅದನ್ನು ಅಪ್ಲಿಕೇಶನ್ ಹಾಕಿದ್ದು ಸರ್. ಇದು ಲಾಂಗ್ ಪ್ರೊಸೆಸ್. ಈಗ ನಾವೆಲ್ಲ ಸೆಕೆಂಡ್ ಪಿ ಯು ಸಿ ಕಲಿತಿದ್ದೇವೆ.
ಹ್ಞೂ ಹ್ಞೂ
ಲಾಂಗ್ ಪ್ರೊಸೆಸ್.
ಹ್ಞೂ ಸರಿ.
ಹಾಂ ಸರ್.
ಸೊ ಈಗ ನೀವು ಇದನ್ನು ಯಾವ ಹಂತದಲ್ಲಿ ನೀವು ಮೇಲೆ ಬಂದು ಅದರಲ್ಲಿ ಇದು ಮಾಡಿದ್ದೀರಾ?
ಅಂದರೆ ಸರ್, ನಾವು ಮಾಡಿರೋದು ಪ್ರೋಟೋಟೈಪ್. ಅದು ರಿಯಲ್ ಬರಬೇಕು ಅಂತಂದರೆ ಲ್ಯಾಕ್ ಆಫ್ ಖರ್ಚಿದೆ. ಅದನ್ನು ತಗೊಳ್ಳೋ ಪ್ರಾಡಕ್ಟ್ ಪ್ರೊಡಕ್ಷನ್ ಮಾಡೋರ ಮೇಲೆ ಡಿಪೆಂಡೆಂಟ್, ಹೇಗೆ ತಗೊಂಡು ಹೇಗೆ ಮಾಡ್ತಾರೆ ಅಂತ. ನಾವು ಮಾಡಿರೋದು ಜಸ್ಟ್ ಪ್ರೋಟೋಟೈಪ್. ನಿಮ್ದು ಅನಿಸಿಕೆ?
ಇವಳು ಇವಳ ಬಗ್ಗೆ ಒಂದು ಮಾತು.
ಏನಿಲ್ಲ, ಒಳ್ಳೆದ್ರಲ್ಲಿ ಹೋಗಿ ಬಾ ಅಂತ ಆಲ್ the best ಅಂತ ಹೇಳ್ತೇನೆ ಅಷ್ಟೇ.
ಅಲ್ಲ, ಇದು
ಅವರ ಮಾಸ್ಟರ್ ಸ್ವಲ್ಪ ಸಹ ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಅದರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟು, ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಅಷ್ಟು ಅಚೀವ್ ಮಾಡೋದು ಸುಲಭದ ಕೆಲಸ ಅಲ್ಲ. ಹಾಗೆ ಎಲ್ಲರ ಸಪೋರ್ಟ್ ಇತ್ತು, ಹಾಗೆ ಒಳ್ಳೆ ಅಚೀವ್ಮೆಂಟ್ ಮಾಡಿದ್ದಾರೆ. ಇನ್ನು ಅಲ್ಲಿ ಹೋಗಿ ಒಳ್ಳೆ ಅಚೀವ್ ಮಾಡಲಿ ಅಂತ ನಮ್ದೊಂದು ಆಲ್ the best ಅಂತ ಹೇಳ್ತೇವೆ.
ಸೊ ಮಕ್ಕಳನ್ನು ಒಬ್ಬರನ್ನೇ ಕಳಿಸ್ಕೊಳ್ಳೋದು?
ಅದೇ ಭಯ ಆಗ್ತದೆ, ಆದರೆ ಅಲ್ಲಿ ಎಲ್ಲ ಸಿಗ್ತಾರಲ್ಲ, ಹಾಗೆ ಒಂದು ಸ್ವಲ್ಪ ಧೈರ್ಯದಲ್ಲಿ ಕಳಿಸೋದು. ನಾವೇ ಹಿಂಜರಿದ್ರೆ ಅವರು ಕೂಡ ಮುಂದೆ ಹೋಗುದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಸಪೋರ್ಟ್ ಆಗಿ ಕಳಿಸುದು. ಈಗಿನ ಮಕ್ಕಳು ಎಂತೆಲ್ಲ ಅಚೀವ್ ಮಾಡಲಿಕ್ಕೆ ಅವರು ಪ್ರಯತ್ನ ಬರ್ತಾರೆ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೇವೆ.
ಅಂತ.
ಓಕೆ, ಜಪಾನ್ ಬಗ್ಗೆ ನಿಮ್ಮ ಕಲ್ಪನೆ ಏನು ಮತ್ತು ನೀವು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಾ ಅಲ್ಲಿ?
ಜಪಾನ್ ಅಂದರೆ sir, education system one of the best ಅಲ್ಲಿ ನಮಗೆ ನಾನು ನಾನು ತಿಳ್ಕೊಂಡಿರೋ ಪ್ರಕಾರ. ಸೊ ತುಂಬ ಎಕ್ಸೈಟ್ ಆಗಿದ್ದೇವೆ, ಹೇಗಿರ್ತದೆ ಹೇಗೇನು ಅಂತ. ಸೊ ಸೋಷಿಯಲ್ ಸೈನ್ಸಲ್ಲಿ ಕೇಳಿದ್ದೇವೆ ಹಿರೋಶಿಮಾ ನಾಗಸಾಕಿ ಹಾಗೆಲ್ಲ ಆಗಿದೆ ಅಂತ. ಸೊ ಒಂದು ಎಕ್ಸೈಟ್ಮೆಂಟ್ ಇದೆ ಸರ್, ಹೇಗಿರುತ್ತೆ ಫಸ್ಟ್ ಎಕ್ಸ್ಪೀರಿಯನ್ಸ್.
ನೀವು ಯಾವ ಪ್ರದೇಶದಲ್ಲಿ ಈಗ ನೀವು ಇದು ಮಾಡ್ತಾ ಇರೋದು ಈಗ?
ಟೋಕಿಯೋ. ಹಾಂ.
ಈಗ ನೀವು ಜಪಾನಿಗೆ ಹೋಗ್ತಾರೆ, ನಿಮ್ಮ ಹೆಮ್ಮ ಕುತೂಹಲ ಹೇಗಿದೆ?
ಸರ್, ಫುಲ್ ಎಕ್ಸೈಟೆಡ್ ಆಗಿದ್ದೇವೆ. ಎಕ್ಸ್ಪೀರಿಯನ್ಸ್, ಹೊಸ ಎಕ್ಸ್ಪೀರಿಯನ್ಸ್. ಲಾಸ್ಟ್ ಟೈಮ್ ಡೆಲ್ಲಿಗೆ ಹೋಗಿದ್ವಿ, ಆವಾಗ ಕೂಡ ಫುಲ್ ಖುಷಿಯಾಗಿತ್ತು, ಹೊಸ ಎಕ್ಸ್ಪೀರಿಯನ್ಸ್. ಆದರೆ ಈ ಸತಿ ಇಂಟರ್ನ್ಯಾಷನಲ್ ಅಲ್ಲ, ನೋಡಬೇಕು ಹೇಗೆ ಉಂಟು ಕಲ್ಚರ್ ಎಲ್ಲ ಜಪಾನಿದ್ದು ಅಂತ.
ಏನು ಕಲ್ಪನೆ ಇದೆ ನಿಮ್ಮದು?
ಗೊತ್ತಿಲ್ಲ ಸರ್, ನಮ್ಮ ನಮ್ಮ ಸರ್ ಸುರೇಶ್ ಸರ್ ಹೇಳ್ತಿದ್ದಾರೆ ತುಂಬ ಒಳ್ಳೆ ಸಿಟಿ ಇಂಡಿಯಾ ಆದ್ಮೇಲೆ. ಆದರೆ ಅಲ್ಲಿ ಬಂದರೆ ಇಂಡಿಯಾ ತುಂಬ ಕಲ್ಚರಲ್, ಆದರೆ ಅದರ ನೆಕ್ಸ್ಟ್ ಜಪಾನೇ ಫುಲ್ ಕಲ್ಚರಲ್ ಅಂತ ಹೇಳಿ ವರ್ಲ್ಡಲ್ಲಿ. ಸೊ ತುಂಬ ಕ್ಲೀನ್ ಸಿಟಿ ಅಂತೆ. ಸೊ ಗೊತ್ತಿಲ್ಲ ಹೇಗೆ.
ಜಪಾನ್ ಅಂದರೆ ನೋಡೋದೊಂದು ದೇಶ, ಹೋಗುವ ಒಂದು ಖುಷಿಯೇ ಬೇರೆ ಆಗಿರುತ್ತದೆ. ಮತ್ತು ಅಲ್ಲಿ ಏನೆಲ್ಲ ಇರ್ತದೆ ಅಷ್ಟೇನು ನಮಗೆ ಇಲ್ಲ, ನೋಡಿದ್ದೇವೆ. ಆದರೆ ನಾವು ಅದನ್ನು ಗೂಗಲಲ್ಲಿ ಹಾಕಿ ಹೇಗೆ ಮಾಡುವುದು, ಹೇಗೆ ಎಂತೆಲ್ಲ ಉಂಟಂತ ನೋಡಿದ್ದೇವೆ. ಮತ್ತು ಅಲ್ಲಿ ಹೋಗುವುದಂದ್ರೆ ಖುಷಿಯೇ ನಮಗೆ. ಯಾಕೆಂದರೆ ಒಂದು ಲಕ್ ಅಂತ ಹೇಳ್ಬೋದು. ಅಂದರೆ ಎಲ್ಲರಿಗೆ ಸಿಗುವುದಿಲ್ಲ ಇಂಥ ಒಂದು ಅವಕಾಶ. ನನಗೆ ಸಿಕ್ಕಿದೆ ಎನ್ನುವುದು ನನಗೆ ತುಂಬ ಖುಷಿ ಇದೆ.
ಸೊ ಫಸ್ಟಿಗೆ ಇಲ್ಲಿ ಫ್ರಮ್ Mangalore ಟು ನಾವು ಡೆಲ್ಲಿಗೆ ಏನು ಹೋಗ್ತಿದ್ದೇವೆ, ಅದು ನಮ್ಮ ಕೈಯಿಂದ ಹಾಕ್ತಿದ್ದೇವೆ.
ಸಹಾಯ ಮಾಡ್ತಾ ಇರೋದು ಯಾರು?
ನೆಕ್ಸ್ಟ್ ಅವ್ರು ರೀಫಂಡ್ ಮಾಡ್ತಾರೆ. ಅಲ್ಲಿಂದ ನಾವು ನಮ್ಮ ಪಾಸ್ಪೋರ್ಟ್ನೆಲ್ಲ ಪೋಸ್ಟ್ ಮಾಡಿದ್ದೇವೆ. ಸೊ ಅಲ್ಲಿಂದ ಅಲ್ಲಿ ಅದು ರೆಡಿ ಆಗಿರುತ್ತೆ. ನಾವು ಇಲ್ಲಿಂದ ಡೆಲ್ಲಿಗೆ ಹೋದ್ಮೇಲೆ ಮಿನಿಸ್ಟರ್ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ಹನ್ನೊಂದು ಗಂಟೆಗೆ ಓರಿಯಂಟೇಷನ್ ಪ್ರೋಗ್ರಾಮ್ ಇಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಅಲ್ಲೆಲ್ಲ ನಮ್ಮನ್ನೆಲ್ಲ ಸೆಟ್ ಮಾಡಿ, ಗ್ರೂಪ್ ಮಾಡಿ, ಮತ್ತೆ ಅವ್ರು ಕರ್ಕೊಂಡು ಹೋಗ್ತಾರೆ.
ಎಸ್, ಈ ಬಾಲ ವಿಜ್ಞಾನಿಗಳಿಗೆ ಶುಭ ಕೋರುತ್ತಾ ಜಪಾನಿನಲ್ಲಿ ಭಾರತದ ಸಂಸ್ಕೃತಿಯನ್ನ ಪರಿಚಯಿಸಿ ಬರಲಿ, ಭಾರತದ ಹೆಮ್ಮೆ ವಿಶ್ವದುದ್ದಗಲಕ್ಕೂ ಸಾರಲಿ ಎಂಬ ಹಾರೈಕೆ ನಮ್ಮದು. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.